ಶಂಕರ್ ಬೈಂದೂರ್ ಇವರು ಈ ಒಂದು ಪಂದ್ಯಾಟದಲ್ಲಿ ನಿರ್ಣಾಯಕರಾಗಿರ್ತಾರೆ. ಮತ್ತೆ ದಾಳಿಯಲ್ಲಿ ಹೆಜ್ಜೆ ಸಂಖ್ಯೆ ಒಂಬತ್ತರ ಗಣಪ. ಜೋರಾದ ಚಪ್ಪಾಳೆ, ಊರಿನ ಪ್ರತಿಭೆ. ಎಂತ ಅಣ್ಣ, ಯಾರು ಚಪ್ಪಾಳೆ ತಟ್ಟುವುದಿಲ್ಲ? ಎಸ್, ಮುಗೀತಾ? ಮತ್ತೆ ದಾಳಿಯಲ್ಲಿ ನವೀನ, ಹೆಜ್ಜೆ ಸಂಖ್ಯೆ ಇಪ್ಪತ್ತರ ನವೀನ ಬಗಣೆ ಪರವಾಗಿ.
Clear bonus.
ಏನು Bonus, bonus ಅಂಕದೊಂದಿಗೆ ತಮ್ಮ ಖಾತೆಯನ್ನು ಓಪನ್ ಮಾಡುತ್ತಿರುವರೆ ಬಗಣೆ ತಂಡ. ಒನ್ ಝೀರೋ. ಇದೀಗ ದ್ವಿತೀಯ ದಾಳಿಯಲ್ಲಿ ಲೋಹಿತ್, ಅದೇ ಸಂಖ್ಯೆ ನಲವತ್ತೇಳರ ಲೋಹಿತ್. ಉತ್ತಮವಾದಂತ ದಾಳಿ, ಒನ್ ಪಾಯಿಂಟ್ ಒನ್ ಈಚ್, ಒಂದು ಒಂದರ ಸಮಬಲ. ಮತ್ತೆ ದಾಳಿಯಲ್ಲಿ ಅದೇ ಸಂಖ್ಯೆ ಇಪ್ಪತ್ತರ ನವೀನ. ಹಿಂದಿನ ದಾಳಿಯಲ್ಲಿ ಒಂದು ಅಂಕೆ ಪಡೆದ ನವೀನ್. ಸಾಕಷ್ಟು ವೇಗದ ದಾಳಿಗೆ ಮನವಿ. ಒನ್ ಪಾಯಿಂಟ್ ವಿಫಲ ಹಿಡಿತ, ಟೂ ಒನ್. ಮತ್ತೆ ದಾಳಿಯಲ್ಲಿ ಲೋಹಿತ್. ಉತ್ತಮ ದಾಳಿಗೆ ಮನ ಮಾಡ್ತಾ ಇದ್ದಾರೆ ಲೋಹಿತ್. ಮತ್ತೆ ಅಂಕಕ್ಕಾಗಿ ಮನವಿ, ಮನವಿ ತಕ್ಕ ಪುರಸ್ಕಾರ. ಒನ್ ಪಾಯಿಂಟ್, ಎರಡು ಎರಡರ ಸಮಬಲ. ಮತ್ತೆ ನವೀನ ಹಿಂದಿನ ಎರಡು ದಾಳಿಯಲ್ಲೂ bonus plus one, two points, four two. ನಾಲ್ಕು ಅಂಕೆಯನ್ನು ಕಲೆ ಹಾಕುವಲ್ಲಿ ನವೀನ ಸಫಲ. ಮತ್ತೆ ಲೋಹಿತ್, ಐದು ಸಂಖ್ಯೆ ನಲವತ್ತೇಳರ Lohith.
Quick quick.
Two four. ಉತ್ತಮವಾದಂತಹ ದಾಳಿ, ಫೋರ್. ಮತ್ತೆ ನವೀನ,
ಅಡ್ವಾನ್ಸ್ नको देते ಅಡ್ವಾನ್ಸ್.
ಸರಣಿ ದಾಳಿಗಾರ ನವೀನ. ಉತ್ತಮ ದಾಳಿಗೆ ಮನ ಮಾಡ್ತಾ ಇದ್ದಾರೆ. ಮತ್ತೆ ಲೋಹಿತ್, ಫೋರ್ ತ್ರೀ.
ನಾಲ್ಕು ಮೂರು ಫೇವರ್ ಆಫ್ ಬಗಣೆ. ಒಂದು ಅಂಕೆಯ ಮುನ್ನಡೆಯಲ್ಲಿ ಬಗಣೆ ತಂಡ. ದಾಳಿಯಲ್ಲಿ ಲೋಹಿತ್ ಜಾಣ್ಮೆ, ಯಾವುದೇ ಅಂಕದ ಗಳಿಕೆ ಇಲ್ಲ. ನವೀನ ಸತತ ಅಷ್ಟು ದಾಳಿಗಳಲ್ಲೂ ಅಂಕವನ್ನು ಪಡೆದು ಬಂದಂತ ನವೀನ ಆ ಟಚ್ಗಾಗಿ ಮನವಿ. One point. ದಾಳಿಯಲ್ಲಿ ಲೋಹಿತ್ ಅಂಕವನ್ನು ಪಡೆಯುವರೆ ಕಾದು ನೋಡಬೇಕಾಗಿದೆ. ಸಾಕಷ್ಟು ಚುರುಕು, ವೇಗ, ಅಂಕವನ್ನು ಪಡೆಯಲೇಬೇಕೆನ್ನುವ ಹೋರಾಟ. ಉತ್ತಮ ದಾಳಿ, ಸೈಡ್ ಕಿಕ್. ನಾಲ್ಕು ಐದು, ಮತ್ತೆ ಒಂದಂಕ ಮುನ್ನಡೆಯಲ್ಲಿ ವಗಣೆ. ಇವತ್ತಿನ ಈ ಎಲ್ಲ ಪಂದ್ಯಾಟದ ವಿಡಿಯೋಗಳು ಯೂಟ್ಯೂಬ್ ಚಾನಲ್ ನಲ್ಲಿ ಇದೆ. ಹೌದು, ಚಾನಲ್ ನೇಮ್ ಹಿಂದೂ ಮಹಾವೀರ. ಉತ್ತಮ ದಾಳಿ, ನೋ ಬೋನಸ್. ನಾಲ್ಕು ಐದು. ಲೋಹಿತ್ ಹಿಂದಿನ ದಾಳಿಯಲ್ಲಿ ಒಂದು ಅಂಕೆಯನ್ನು ಪಡೆದುಕೊಂಡವರೇ. ಉತ್ತಮವಾದಂತಹ ದಾಳಿಗೆ ಮನ ಮಾಡ್ತಾ ಇದ್ದಾರೆ. ಆ ಭಾಗದಲ್ಲಿ ಗಿರಿ, ಒಂದೆಡೆ ಗಿರಿ, ಇನ್ನೊಂದೆಡೆ ಚಿನ್ನು. ಕಾಲಹರಣ, ಬೋನಸ್. ಐದು ಐದರ ಸಮಬಲ. ಉತ್ತಮ ರೋಚಕ ಪಂದ್ಯಾಟ, ಐದು ಐದರ ಸಮಬಲ. ಮತ್ತೆ ಒನ್ ಪಾಯಿಂಟ್ ಗಣಪ ಗಂಗನೋಡು. Five six in favour of Bagane. ಮತ್ತೆ ಲೋಹಿತ್ ಅಂಕಕ್ಕಾಗಿ ಹೋರಾಟ. ಉತ್ತಮವಾದಂತಹ ದಾಳಿ, ಜಟ್ಟಿಗೇಶ್ವರ ನಿರೋಡಿ. ಉತ್ತಮವಾದಂತಹ ದಾಳಿ, bonus plus one plus one. ಮತ್ತೆ ಒಂದು ಅಂಕೆಯ ಮುನ್ನಡೆಯಲ್ಲಿ ಬಗಣೆ.
ಗಿರ್ಜಾ ಕ್ವಿಕ್.
ಮತ್ತೆ ಎರಡಂಕೆಯ ಕಸಿಕೊಂಡಂತ ದಾಳಿಗಾರ ಲೋಹಿತ್. ಸ್ಕಾರ್ಪಿಯನ್ ಕಿಕ್, ಉತ್ತಮ ಮನವಿ. ಅಂಕಕ್ಕಾಗಿ ಹೋರಾಟ. ಪ್ರಥಮಾರ್ಧದ ಮುಕ್ತಾಯದೊಂದಿಗೆ ಐದು ಸೆವೆನ್ ಏಟ್ ಎಂಟು ಏಳು ಎಂಟು ಏಳು ಏಳು. ಮತ್ತೆ ದಾಳಿಯಲ್ಲಿ ಲೋಹಿತ್, ಐದು ಸಂಖ್ಯೆ ನಲವತ್ತೇಳರ ಲೋಹಿತ್. ಬೋನಸ್ ಪಾಯಿಂಟ್ ಎಂಟು ಎಂಟರ ಸಮಬಲ, ಏಟ್ ಈಚ್. ಮತ್ತೆ ದಾಳಿಯಲ್ಲಿ ನವೀನ್, ಒಂದು ಅಂಕ. ಪ್ರತಿ ದಾಳಿಯಲ್ಲೂ ಅಂಕವನ್ನು ಪಡೆಯಬಲ್ಲ ದಾಳಿಗಾರ ನವೀನ್. ಹಾಗೆ ಈ ಭಾಗದಲ್ಲಿ ಲೋಹಿತ್ ಕೂಡ. ಈ ಭಾಗದಲ್ಲಿ ಇಡ್ಲಿ ರಮೇಶ್ ಯಾನೆ ರಮೇಶ್ ಅವರಿದ್ದಾರೆ, ಪಂದ್ಯಾಟದ ವೀಕ್ಷಣೆಯಲ್ಲಿದ್ದಾರೆ. ಉತ್ತಮವಾದಂತಹ ಹಿಡಿತ, ಉತ್ತಮವಾದಂತಹ ಹಿಡಿತ. ಓ ಮತ್ತೆ ದಾಳಿಯಲ್ಲಿ ನವೀನ್, ಆ ಸಫಲ ದಾಳಿಗಾರ, ಉತ್ತಮ ದಾಳಿಗಾರ. ಟೆನ್ ಏಟ್, ಹತ್ತು ಎಂಟರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಈ ಒಂದು ಪಂದ್ಯಾಟವನ್ನು ಸಾಕಷ್ಟು ವೀಕ್ಷಕರು ವೀಕ್ಷಣೆ ಮಾಡ್ತಾ ಇದ್ದಾರೆ. ಸೆಕೆಂಡ್ ಹಾಫ್ ಮತದಾಳಿಯಲ್ಲಿ ತೊಂಬತ್ತೊಂಬತ್ತರ ನಾಗರಾಜ್, ಅದೇ ಸಂಖ್ಯೆ ತೊಂಬತ್ತೊಂಬತ್ತರ ನಾಗರಾಜ್. ಈ ಒಂದು ಪಂದ್ಯಾಟದ ಮುಕ್ತಾಯಕ್ಕೆ ಕೊನೆಯ ಐದು ನಿಮಿಷಗಳ ಕಾಲಾವಕಾಶವಾಗಿರ್ತದೆ. ಇರುವ ತಂಡದ ಕಪ್ತಾನರ ಗಮನಕ್ಕೆ ಐದು ನಿಮಿಷಗಳ ನಂತರ ಯಾರಾಗ್ತಾರೆ ಈ ಒಂದು ಪಂದ್ಯಾಟದ ವಿಜಯಶಾಲಿ?
ಮತದಾಳಿಯಲ್ಲಿ ನಾಗರಾಜ್, ಅದ ಸಂಖ್ಯೆ ತೊಂಬತ್ತೊಂಬತ್ತರ ನಾಗರಾಜ್. ಮಾಡು ಇಲ್ಲವೇ ಮಡಿದಾಳಿ ಕರೋಯ್ಯ ಮರು ಅಂಕವನ್ನು ತರಲೇಬೇಕಾದಂತಹ ಸನ್ನಿವೇಶ. ಗಿರಿ, ಎದೆ ಸಂಖ್ಯೆ ಒಂದರ ಗಿರಿ. Do or die, ಮಾಡು ಇಲ್ಲವೇ ಮಡಿ. ಉತ್ತಮವಾದಂತಹ ಹಿಡಿತ ಗಣಪ ಗಂಗನಾಡು. ಹತ್ತರಲ್ಲಿ ಪಂದ್ಯಾಟ. ಈ ಒಂದು ಪಂದ್ಯಾಟದ ಮುಕ್ತಾಯಕ್ಕೆ ಕೊನೆಯ ನಾಲ್ಕು ನಿಮಿಷ. ಥರ್ಡ್ ರೈಟ್, ಮಾಡು ಇಲ್ಲವೇ ಮಡಿದಾಳಿ. ಅದೇ ಸಂಖ್ಯೆ ತೊಂಬತ್ತೊಂಬತ್ತರ ನಾಗರಾಜ್. ಉತ್ತಮ ದಾಳಿ ನಾಗರಾಜ್. ಬೋನಸ್ ಪಾಯಿಂಟ್. ಹತ್ತು ಹತ್ತರ ಸಮಬಲ, ಮತ್ತೆ ಸಮಬಲ. ಮತ್ತೆ ಅದೇ ಸಂಖ್ಯೆ ಇಪ್ಪತ್ತರ ನವೀನ. ಉತ್ತಮವಾದಂತಹ ಹಿಡಿತ, ಸಂಘಟನೆ ಹಿಡಿತ. ಕೊನೆಯ ಮೂರು ನಿಮಿಷ. ಹನ್ನೊಂದು ಹತ್ತು. ಹನ್ನೊಂದು ಹತ್ತರಲ್ಲಿ ಒಂದಂಕೆ ಮುನ್ನಡೆಯಲ್ಲಿ ಜಟ್ಟಿಗೇಶ್ವರ ನೀರೋಡಿ. ಉತ್ತಮವಂತ ದಾಳಿಗೆ ಮನ ಮಾಡ್ತಾ ಇದ್ದಾರೆ ನಾಗರಾಜ್. ಅದೇ ಸಂಖ್ಯೆ ತೊಂಬತ್ತೊಂಬತ್ತರ ನಾಗರಾಜ್. ಮತ್ತೆ ಚುರುಕಿನ ಚರಣ, ಅದೇ ಸಂಖ್ಯೆ ಮೂವತ್ತೆಂಟರ ಚರಣ್. ಹಿಂದಿನ ಪಂದ್ಯಾಟದ ಗತಿಯನ್ನೇ ಬದಲಾಯಿಸಿದಂತಹ ದಾಳಿಗಾರ ಚರಣ್. ಆ ಉತ್ತಮವಾದಂತಹ ಡ್ಯಾಶ್. ಹನ್ನೆರಡು ಹತ್ತು, ಎರಡು ಅಂಕೆಯ ಮುನ್ನಡೆಯಲ್ಲಿ ಜಟ್ಟಿಗೇಶ್ವರ ನೀರೋಡಿ. ಕೊನೆಯ ಎರಡು ನಿಮಿಷ ಈ ಒಂದು ಪಂದ್ಯಾಟದ ಮುಕ್ತಾಯಕ್ಕೆ ಕೊನೆಯ ಎರಡು ನಿಮಿಷ. ಬಹಳಷ್ಟು ರೋಚಕ ಹಂತವನ್ನು ತರ್ತಾ ಇದೆ. ಎರಡು ಅಂಕೆಯ ಮುನ್ನಡೆಯಲ್ಲಿ ಜಟ್ಟಿಗೇಶ್ವರ ನೀರೋಡಿ. ಮಾತ ದಾಳಿಯಲ್ಲಿ ಮಣಿ, ಅದೇ ಸಂಖ್ಯೆ ಎಂಟರ ಮಣಿ ಅಂಕವನ್ನು ಪಡೆಯುವ ಹೋರಾಟ. ಉತ್ತಮ ದಾಳಿ, ಉತ್ತಮ ಹಿಡಿತ ಗಣಪ ಗಂಗನಾಡು. ಹದಿಮೂರು ಹತ್ತು. ಥರ್ಡ್ ರೈಡ್ ಮಾಡು ಇಲ್ಲವೇ ಮಡಿದಾಳಿ. ಸೂಪರ್ ಕಲಾನ್. ಉತ್ತಮವಾದಂತ ಹಿಡಿತ. Two point, one point, single point. ಹತ್ತು ಹದಿನಾಲ್ಕು. ಕೊನೆಯ ಒಂದು ನಿಮಿಷ. ಪಂದ್ಯಾಟದ ಮುಕ್ತಾಯಕ್ಕೆ ಕೊನೆಯ ಒಂದು ನಿಮಿಷ. ಉತ್ತಮವಾದಂತ ಹಿಡಿತ ಗುಂಡ ನಾಗರಾಜ್, ಯಾರ ನಾಗರಾಜ್ ತೊಂಬತ್ತೊಂಬತ್ತು. ನಾಗರಾಜ್ ನಾಗರಾಜ್ ಉತ್ತಮವಾದಂತಹ ಹಿಡಿತ, ಉತ್ತಮವಾದಂತಹ ದಾಳಿ. ಇದರೊಂದಿಗೆ one plus two three points. ಹದಿನೆಂಟು ಹತ್ತು. Single point. ಹನ್ನೊಂದು ಹದಿನೆಂಟು. ಉತ್ತಮವಾದಂತಹ ದಾಳಿ, ಮತ್ತೆ ಟೂ ಪಾಯಿಂಟ್ಸ್. ಇದರೊಂದಿಗೆ ಇದರೊಂದಿಗೆ ಜಟ್ಟಿಗೇಶ್ವರ ನಿರೋಡಿಯ ನಾಲ್ಕನೇ ವರ್ಷದ ಫೈನಲ್.